Welcome back to AYUSH and Akanksha YouTube channel. Udupi ಅಥವಾ ಶಂಕರಪುರ ಮಲ್ಲಿಗೆಯ ದರ ಪ್ರತಿದಿನ ಒಂದೇ ರೀತಿಯಾಗಿರುವುದಿಲ್ಲ. ಇದರಲ್ಲಿ ಏರಿಳಿತಗಳು ಕಂಡುಬರುವುದು ಸಹಜ. ಬೇಡಿಕೆ ಮತ್ತು ಪೂರೈಕೆಯ ಆಧಾರದ ಮೇಲೆ ಇದರ ಒಂದು ಬೆಲೆ ನಿಗದಿಯಾಗ್ತದೆ. ಅಂದರೆ ಎಷ್ಟು ಹೂವು ಮಾರುಕಟ್ಟೆಗೆ ಬಂದಿದೆ, ಹಾಗೆ ಆ ಹೂವನ್ನು ಕೊಳ್ಳುವವರು ಎಷ್ಟು ಜನರಿದ್ದಾರೆ, ಎಷ್ಟು ಅದಕ್ಕೆ ಡಿಮಾಂಡ್ ಇದೆ, ಇದರ ಮೇಲೆ ಇದರ ಒಂದು ಬೆಲೆ ನಿಗದಿಯಾಗ್ತದೆ ಅಂತಲೇ ಹೇಳಬಹುದು. ಮಲ್ಲಿಗೆಯ ದರ ಹೆಚ್ಚಾದಾಗ ಮಲ್ಲಿಗೆ ಕೃಷಿಕರಿಗೆ ತುಂಬಾನೇ ಖುಷಿ ಆಗ್ತದೆ. ಯಾಕಂದ್ರೆ ಅವರು ಕಷ್ಟಪಟ್ಟು ಬೆಳೆದಂತಹ ಈ ಮಲ್ಲಿಗೆಗೆ ಒಳ್ಳೆಯ ಒಂದು ದರ ಸಿಗ್ತಾ ಇದೆ, ನಮ್ಮ ಒಂದು ಪರಿಶ್ರಮಕ್ಕೆ ಒಳ್ಳೆಯ ಒಂದು ಪ್ರತಿಫಲ ಸಿಗ್ತಾ ಇದೆ ಅಂತ ಅನ್ಕೊಳ್ತಾರೆ. ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆಗೆ ಹಬ್ಬ ಹರಿದಿನಗಳ ಸಮಯದಲ್ಲಿ ಹಾಗೆ ಇಳುವರಿ ಕಡಿಮೆ ಇರುವಾಗ ಒಳ್ಳೆಯ ಒಂದು ದರ ಸಿಗ್ತದೆ. ನವರಾತ್ರಿಯ ಸಮಯದಲ್ಲಿ ಈ ಮಲ್ಲಿಗೆಗೆ ತುಂಬಾನೇ ಡಿಮಾಂಡ್ ಇರ್ತದೆ. ಆಗ ಇದರ ಬೆಲೆ ಎರಡು ಸಾವಿರದ ಮೇಲೆ ಹೋಗ್ತದೆ. ಹಾಗಾಗಿ ಮಲ್ಲಿಗೆ ಕೃಷಿಕರು ನವರಾತ್ರಿಯಲ್ಲಿ ಹೆಚ್ಚಿನ ಇಳುವರಿಯನ್ನ ಪಡೆಯಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಮಳೆಗಾಲ ಮುಗಿದಂತಹ ಸಮಯ ಆಗಿರುವುದರಿಂದ ಗಿಡಗಳಲ್ಲಿ ಅಷ್ಟೊಂದು ಹೆಚ್ಚಿನ ಇಳುವರಿ ಬರುವುದಿಲ್ಲ. ಹೆಚ್ಚಾಗಿ ಪ್ರತಿ ವರ್ಷ ನವರಾತ್ರಿಯ ಸಮಯದಲ್ಲಿ ಮಾತ್ರ ಈ ಮಲ್ಲಿಗೆಗೆ ಎರಡು ಸಾವಿರದ ಮೇಲೆ ಹೋಗ್ತಾ ಇತ್ತು. ಆದರೆ ಈ ಬಾರಿ ನವರಾತ್ರಿಗೂ ಮೊದಲೇ ಒಳ್ಳೆಯ ಒಂದು ದರ ಇದೆ ಅಂತ ಹೇಳ್ಬಹುದು. ಇನ್ನು ನವರಾತ್ರಿಯಲ್ಲೂ ಕೂಡ ಒಳ್ಳೆಯ ದರ ಸಿಗಬಹುದು ಅಂತ ಅನ್ಕೊಳ್ತೇನೆ. ಈಗ ಹೂವಿನ ಪೂರೈಕೆ ತುಂಬಾನೇ ಕಡಿಮೆ ಇದೆ ಅಂತ ಹೇಳ್ತಾರೆ. ಅಂದ್ರೆ ಹೆಚ್ಚಾಗಿ ಹೂವು ಆಗ್ತಾ ಇಲ್ಲ, ಹಾಗಾಗಿ ಹೂವಿನ ದರ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಆದರೆ ಹೂವಿನ ಅಂಗಡಿಯಲ್ಲಿ ಹೂವು ಸೇಲ್ ಆಗ್ತಾ ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ಅಷ್ಟೊಂದು ಬೆಲೆ ಇರುವಂತಹ ಹೂವು ಯಾರು ಕೂಡ ಪರ್ಚೇಸ್ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಮಲ್ಲಿಗೆಯ ಬದಲಿಗೆ ಬೇರೆಲ್ಲ ಹೂವನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈ ಮಲ್ಲಿಗೆಗೆ ಇಷ್ಟೊಂದು ಬೆಲೆ ಇರುವುದರಿಂದ ಈ ಮಲ್ಲಿಗೆಯನ್ನ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಮಲ್ಲಿಗೆಗೆ ಇಷ್ಟೊಂದು ಒಳ್ಳೆಯ ದರ ಇರುವಾಗ ನಮ್ಮ ಗಿಡಗಳಲ್ಲಿ ಅಷ್ಟೊಂದು ಹೂವು ಆಗ್ತಾ ಇಲ್ಲ, ಅದೇ ಒಂದು ಬೇಸರದ ವಿಷಯ ಅಂತ ಹೇಳ್ಬಹುದು. ನನ್ನ ತೋಟದಲ್ಲಿ ಈಗ ಕೇವಲ ಮೂರು ಸಾಲಿನಷ್ಟು ಅಂದರೆ ಅರ್ಧ ಚೆಂಡಿನಷ್ಟು ಮಾತ್ರ ಹೂವು ಸಿಗ್ತಾ ಇದೆ. ಕಳೆದ ಒಂದು ವಾರದಿಂದ ಅಷ್ಟೇ ಹೂವು ಸಿಗ್ತಾ ಇದೆ. ಮಲ್ಲಿಗೆಗೆ ಅಟ್ಟೆಗೆ ಎರಡು ಸಾವಿರದ ನೂರು ಇದ್ದರೂ ಕೂಡ ನಮ್ಮ ಗಿಡಗಳಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ. ಹೆಚ್ಚಾಗಿ ಹೀಗೆ ಆಗ್ತದೆ. ಒಂದು ಒಳ್ಳೆಯ ದರ ಇರುವಾಗ ಗಿಡಗಳಲ್ಲಿ ಹೂವೇ ಇರುವುದಿಲ್ಲ. ನನ್ನ ತೋಟದಲ್ಲಿ ಒಂದು ಅಟ್ಟೆ ಹೂವು ಆಗದಿದ್ದರೂ ಕೂಡ ನನಗೆ ಖುಷಿ ಇದೆ. ಯಾಕಂದರೆ ಮೂರು ಸಾಲಿನಷ್ಟು ಹೂವನ್ನು ನಾನು ಸೇಲ್ ಮಾಡಿದ್ದರೂ ಕೂಡ ಸಾಧಾರಣ ಇನ್ನೂರು ರೂಪಾಯಿ ಆದರೂ ನನಗೆ ಹಣ ಸಿಗ್ತಾ ಇದೆ. ಹಾಗಾಗಿ ನನಗೆ ಖುಷಿ ಇದೆ ಅಂತ ಹೇಳಬಹುದು. ಒಂದು ವೇಳೆ ಎರಡು ಸಾವಿರದ ನೂರು ಇರುವಲ್ಲಿ ಒಂದು ಸಾವಿರ ಇದ್ದರೂ ಕೂಡ ಕೇವಲ ನೂರು ರೂಪಾಯಿ ಈ ರೀತಿಯಾಗಿ ನಾನು ಅರ್ನಿಂಗನ್ನು ಮಾಡ್ತಾ ಇದ್ದೆ. ಅದಕ್ಕೂ ಕೂಡ ಕಡಿಮೆ ಇದ್ದಲ್ಲಿ ಕೇವಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇಷ್ಟೇ ಸಿಗ್ತಾ ಇತ್ತು. ಆ ಜಾಗದಲ್ಲಿ ಇನ್ನೂರು ರೂಪಾಯಿ ಸಿಕ್ಕುವುದು ಖುಷಿ ಅಂತ ಹೇಳಬಹುದು. ಹೀಗೆ ತುಂಬ ಜನರ ಗಿಡದಲ್ಲೂ ಕೂಡ ತುಂಬ ಹೂವು ಅಲ್ಲದಿದ್ದರೂ ಕೂಡ ಸ್ವಲ್ಪ ಸ್ವಲ್ಪ ಹೂವು ಆಗ್ತಾ ಇರ್ತದೆ. ಅದರಲ್ಲೂ ಕೂಡ ಒಳ್ಳೆಯ ಅರ್ನಿಂಗನ್ನು ನೀವು ಮಾಡ್ತಾ ಇರ್ತೀರಾ. ಹಾಗಾಗಿ ಮಲ್ಲಿಗೆ ಕೃಷಿಕರಿಗೆ ಈ ಒಂದು ಸಮಯದಲ್ಲಿ ತುಂಬಾನೇ ಖುಷಿ ಆಗಿರ್ತದೆ. ಹೆಚ್ಚಿನ ಮಲ್ಲಿಗೆ ಕೃಷಿಕರು ಒಂದು ಐಡಿಯಾವನ್ನು ಹಾಕಿಕೊಳ್ತಾ ಇರ್ತಾರೆ. ಈ ಸಮಯದಲ್ಲಿ ಒಳ್ಳೆಯ ದರ ಇರ್ತದೆ, ನಾವು ಈ ಸಮಯದಲ್ಲಿ ಒಳ್ಳೆಯ ಇಳುವರಿಯನ್ನು ಪಡೆಯಬೇಕು, ಈ ರೀತಿಯಾಗಿ ಅವರು ಅದರ ಆರೈಕೆಯನ್ನು ಮಾಡ್ತಾ ಇರ್ತಾರೆ.
ಆದರೆ ಮಲ್ಲಿಗೆ ಕೃಷಿಕರು ಗೆಸ್ ಮಾಡಿದಂತಹ ದಿನಗಳನ್ನು ಹೊರತಾಗಿ ಇನ್ನೂ ಕೂಡ ಹೆಚ್ಚಿನ ದಿನಗಳಲ್ಲಿ ಒಳ್ಳೆಯ ದರ ಸಿಗ್ತಾ ಇದೆ. ಈ ವರ್ಷ ಮಲ್ಲಿಗೆಗೆ ಒಳ್ಳೆಯ ದರ ಇದೆ ಅಂತ ಹೇಳಬಹುದು. ಅಂದರೆ ನಾನು ಸ್ಟಾರ್ಟಿಂಗಿಂದ ಇಲ್ಲಿಯ ತನಕ ಹೇಳ್ತಾ ಇದ್ದೇನೆ. ಈ ವರ್ಷ ಮಲ್ಲಿಗೆಯ ದರ ಕಡಿಮೆ ಆಗಿದ್ದು ತುಂಬ ಕಡಿಮೆ ಅಂತ ಹೇಳ್ಬೋದು. ಹೆಚ್ಚಿನ ದಿನಗಳಲ್ಲಿ ಮಲ್ಲಿಗೆಗೆ ಒಳ್ಳೆಯ ದರ ಇತ್ತು. ಕಳೆದ ವರ್ಷ ಹಾಗೆ ಅದರ ಮೊದಲಿನ ವರ್ಷದಲ್ಲಿ ತುಂಬ ಕಡಿಮೆ ದರ ಎಲ್ಲ ಬಂದಿತ್ತು. ಆದರೆ ಈ ವರ್ಷ ಅಷ್ಟೊಂದು ಕಡಿಮೆ ದರ ಬಂದಿಲ್ಲ. ಕೆಲವೊಂದು ದಿನಗಳನ್ನು ಹೊರತುಪಡಿಸಿ ಅಂತ ಹೇಳ್ತಾ ಇದ್ದೇನೆ. ಎಲ್ಲ ದಿನಗಳಲ್ಲೂ ಕೂಡ ಒಳ್ಳೆಯ ದರ ಇದೆ ಅಂತ ಹೇಳ್ತಾ ಇಲ್ಲ. ಆದರೆ ತುಂಬ ಕಡಿಮೆ ದಿನಗಳಲ್ಲಿ ತುಂಬ ಡೌನ್ ಆದಂತಹ ರೇಟ್ ಇತ್ತು ಅಂತ ಹೇಳಬಹುದು. ಇನ್ನು ನವರಾತ್ರಿಯಲ್ಲಿ ಒಳ್ಳೆಯ ಇಳುವರಿಯನ್ನು ಪಡೆಯಬೇಕು ಅಂತ ಗಿಡಗಳನ್ನು ಸರಿಯಾಗಿ ಸೆಟ್ ಮಾಡಿಕೊಂಡು ನವರಾತ್ರಿಯಲ್ಲಿ ಹೂವು ಆಗುವಂತೆ ಮಾಡಿಕೊಂಡಿರ್ತಾರೆ. ಆದರೆ ಈಗಲೇ ಒಳ್ಳೆಯ ಒಂದು ದರ ಇರುವಾಗ ಅವರ ಗಿಡಗಳಲ್ಲಿ ಹೂವು ಇರುವುದಿಲ್ಲ. ನವರಾತ್ರಿಯಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ. ಹಾಗೆಯೇ ನನ್ನ ಗಿಡಗಳಲ್ಲೂ ಕೂಡ ಅದೇ ರೀತಿಯಾಗಿದೆ. ಮುಂದಿನ ವಾರ ಒಳ್ಳೆಯ ಒಂದು ಮೊಗ್ಗುಗಳು ಸಿಗಬಹುದು ಅಂತ ಅಂದ್ಕೊಳ್ತೇನೆ. ಆದರೆ ಕೆಲವೊಮ್ಮೆ ನಾವು ಅಂದುಕೊಂಡಂತೆ ಆಗುವುದಿಲ್ಲ. ಮೊಗ್ಗು ಸ್ವಲ್ಪ ದೊಡ್ಡದಾಗುವಾಗ ಆಚೆ ಈಚೆ ಆಗ್ತದೆ, ಅಂದರೆ ಮೂರು ನಾಲ್ಕು ದಿನ ಹೆಚ್ಚು ಕಡಿಮೆ ಆಗ್ತದೆ. ಆಗ ಇದಕ್ಕೆ ಇರುವಂತಹ ಡಿಮಾಂಡ್ ಕೂಡ ಕಡಿಮೆ ಆಗ್ತದೆ. ಮಲ್ಲಿಗೆ ಕೃಷಿಯಲ್ಲಿ ಪರಿಶ್ರಮದ ಜೊತೆಗೆ ಲಕ್ ಅನ್ನುವುದು ತುಂಬಾ ಇಂಪಾರ್ಟೆಂಟ್ ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾವು ತುಂಬಾ ಕಷ್ಟಪಟ್ಟು ಮೊಗ್ಗುಗಳು ಬರುವಂತೆ ಮಾಡಬಹುದು, ಆದರೆ ಅದು ಸರಿಯಾದ ಸಮಯಕ್ಕೆ ದೊಡ್ಡದಾಗಿ ನಮಗೆ ಅದು ಮಾರುಕಟ್ಟೆಗೆ ನೀಡಲು ತಯಾರಾಗಬೇಕು. ಆ ರೀತಿಯಾಗಿ ಹೆಚ್ಚಿನ ಒಂದು ದರ ಇರುವಾಗ ನಮ್ಮ ಗಿಡಗಳಲ್ಲಿ ಹೆಚ್ಚಿನ ಹೂವಾಗಲು ನಮಗೆ ಲಕ್ ಅನ್ನುವುದು ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಈಗ ನವರಾತ್ರಿಯಲ್ಲಿ ಸ್ವಲ್ಪ ದಿನ ಆಚೆ ಈಚೆ ಆದರೂ ಕೂಡ ಮುಂದೆ ಒಳ್ಳೆಯ ಒಂದು ದರ ಇರುವುದಿಲ್ಲ. ನವರಾತ್ರಿಯಲ್ಲಿ ಮಾತ್ರ ಒಳ್ಳೆಯ ದರ ಇರ್ತದೆ. ನಮ್ಮ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗುವಾಗ ಒಂದು ನಾಲ್ಕು ದಿನ ಹೆಚ್ಚು ಕಡಿಮೆ ಆದರೂ ಕೂಡ ನಮಗೆ ಒಳ್ಳೆಯ ದರ ಸಿಗುವುದಿಲ್ಲ. ಕೆಲವೊಮ್ಮೆ ಗಿಡದ ತುಂಬ ಹೂವು ಇರುವಾಗ ತುಂಬ ಕಡಿಮೆ ರೇಟ್ ಬಂದಿರ್ತದೆ. ಅದೇ ಒಂದು ನಾಲ್ಕು ದಿನದ ನಂತರ ನಮ್ಮ ಗಿಡಗಳಲ್ಲಿ ಸ್ವಲ್ಪ ಹೂವು ಕಡಿಮೆ ಆಗ್ತಾ ಬರ್ತದೆ, ಆಗ ರೇಟ್ ಸ್ವಲ್ಪ ಹೆಚ್ಚಾಗ್ತಾ ಹೋಗ್ತದೆ. ಈ ರೀತಿ ತುಂಬ ಜನರಿಗೆ ಅನುಭವ ಆಗಿರಬಹುದು. ಈ ರೀತಿಯಾದಾಗ ತುಂಬ ಜನರಿಗೆ ಬೇಸರ ಆಗಿರಬಹುದು. ಮೊನ್ನೆಯ ತನಕ ನನ್ನ ಗಿಡಗಳಲ್ಲಿ ತುಂಬಾನೇ ಹೂವು ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ, ಈಗ ರೇಟ್ ಚೆನ್ನಾಗಿದೆ, ನಾನು ತುಂಬ ಹೂವು ನೀಡುವಾಗ ರೇಟ್ ತುಂಬಾನೇ ಕಡಿಮೆ ಇತ್ತು, ಈ ರೀತಿಯಾಗಿ ಬೇಸರ ಪಡ್ಕೊಳ್ತಾ ಇರ್ತಾರೆ. ಹಾಗೆ ಇನ್ನು ಕೆಲವರ ಒಂದು ಮಲ್ಲಿಗೆ ತೋಟದಲ್ಲಿ ಹೂವು ತುಂಬ ಕಡಿಮೆ ಇದ್ದಾಗ ರೇಟ್ ಕೂಡ ಕಡಿಮೆ ಇರ್ತದೆ, ಹೂವು ತುಂಬ ಜಾಸ್ತಿ ಇದ್ದಾಗ ರೇಟ್ ಕೂಡ ತುಂಬ ಜಾಸ್ತಿ ಇರ್ತದೆ. ಹೀಗೆ ಕೆಲವರಿಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಅದೃಷ್ಟ ಅಥವಾ ಲಕ್ ಚೆನ್ನಾಗಿರ್ತದೆ. ಅಂದರೆ ಅವರು ಒಳ್ಳೆಯ ಒಂದು ಸಂಪಾದನೆಯನ್ನು ಈ ಮಲ್ಲಿಗೆ ಕೃಷಿಯಿಂದ ಮಾಡಬಹುದು. ಯಾರೆಲ್ಲ ನಿಮ್ಮ ಗಿಡದಲ್ಲಿ ಕಡಿಮೆ ಇಳುವರಿ ಇರುವಾಗ ಹೆಚ್ಚಿನ ದರ ಇರ್ತದೆ ಅನ್ನುವಂತಹ ಒಂದು ವಿಷಯದಲ್ಲಿ ಬೇಸರ ಪಟ್ಟುಕೊಂಡಿರ್ತೀರಾ, ನಿಮಗೂ ಕೂಡ ಮುಂದೆ ಅದೃಷ್ಟ ಬಂದೇ ಬರ್ತದೆ. ನಿಮ್ಮ ಗಿಡದಲ್ಲೂ ಕೂಡ ಹೆಚ್ಚಿನ ಇಳುವರಿಯಾದಾಗ ಹೆಚ್ಚಿನ ಒಂದು ದರ ಬರುವಂತಹ ಚಾನ್ಸಸ್ ತುಂಬಾನೇ ಇರ್ತದೆ. ನೀವು ಕೂಡ ಪ್ರಯತ್ನ ಪಡ್ತಾ ಇರಿ, ಒಂದಲ್ಲ ಒಂದು ದಿನ ನೀವು ಸಾಧನೆಯನ್ನ ಮಾಡಬಹುದು, ಹೆಚ್ಚಿನ ಇಳುವರಿಯನ್ನ ಪಡೆದು ಹೆಚ್ಚಿನ ಆದಾಯವನ್ನ ಪಡಿಬಹುದು ಅಂತ ಹೇಳ್ತೇನೆ. ಹಾಗೆಯೇ ಇನ್ನು ಕೇವಲ ಐದರಿಂದ ಆರು ದಿನ ಇರಬಹುದು ನವರಾತ್ರಿಗೆ. ಆ ಮೊದಲೇ ಒಳ್ಳೆಯ ಒಂದು ದರ ಬಂದಿದೆ, ಇನ್ನು ನವರಾತ್ರಿಯಲ್ಲೂ ಕೂಡ ಒಳ್ಳೆಯ ದರ ಸಿಗಬಹುದು ಅಂತ ಅಂದ್ಕೊಳ್ತೇನೆ.
ಮುಂದೆ ಎಷ್ಟು ದರ ಬರಬಹುದು ಅಂತ ಗೆಸ್ ಮಾಡಬಹುದು, ಆದರೆ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗುವುದಿಲ್ಲ. ಕಳೆದ ಹಲವಾರು ವರ್ಷದ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಮಲ್ಲಿಗೆಗೆ ಒಳ್ಳೆಯ ದರ ಇತ್ತು. ಅದನ್ನು ನೋಡಿ ನಾವು ಹೇಳಬಹುದು ಈ ಬಾರಿಯೂ ಒಳ್ಳೆಯ ದರ ಸಿಗಬಹುದು ಅಂತ. ಹಾಗೆ ಇನ್ನು ಕೇವಲ ಸ್ವಲ್ಪ ದಿನಗಳೇ ಬಾಕಿ ಇದೆ. ಹಾಗಾಗಿ ನಿಮ್ಮ ಗಿಡಗಳನ್ನು ನೀವು ಸರಿಯಾಗಿ ಸೆಟ್ ಮಾಡಿ ಇಟ್ಕೊಂಡಿರ್ತೀರ ಅಂತ ಅನ್ಕೊಳ್ತೇನೆ. ಯಾಕಂದರೆ ನಾನು ಪ್ರತಿಯ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ಗಿಡಗಳನ್ನು ನವರಾತ್ರಿಗಾಗಿ ಸರಿ ಮಾಡಿ ಇಟ್ಟುಕೊಳ್ಳಿ, ನವರಾತ್ರಿಯಲ್ಲಿ ಒಳ್ಳೆಯ ಇಳುವರಿಯನ್ನು ಪಡೆಯಬೇಕು. ಈ ರೀತಿಯಾಗಿ ನಾನು ಮಾಹಿತಿಯನ್ನು ನೀಡ್ತಾ ಇರ್ತೇನೆ. ಹಾಗೆ ನಿಮಗೂ ಕೂಡ ತಿಳಿದಿರಬಹುದು, ಅಂದರೆ ನೀವು ಕೂಡ ಮಲ್ಲಿಗೆ ಕೃಷಿಕರಾಗಿದ್ದಲ್ಲಿ ನಿಮಗೂ ಕೂಡ ಪ್ರತಿ ವರ್ಷ ಈ ಸಮಯದಲ್ಲಿ ಒಳ್ಳೆಯ ದರ ಬರ್ತದೆ ಅಂತ ನಿಮಗೆ ತಿಳಿದಿರ್ತದೆ. ಹಾಗೆ ನೀವು ಕೂಡ ಗಿಡಗಳನ್ನು ಸೆಟ್ ಮಾಡಿ ಇಟ್ಟುಕೊಂಡಿರಬಹುದು. ಇಲ್ಲಿ ನೀವು ನೋಡ್ತಾ ಇರುವುದು ಈಗಿನ ವಿಡಿಯೋ ಅಲ್ಲ, ಅಂದರೆ ಈಗಿನ ನನ್ನ ಗಿಡ ಅಲ್ಲ, ಸ್ವಲ್ಪ ಎರಡು ಮೂರು ತಿಂಗಳ ಹಿಂದಿನ ಒಂದು ವಿಡಿಯೋ ಇರಬಹುದು. ನಾನು ಅದನ್ನು ಈಗ ನಿಮಗೆ ತೋರಿಸ್ತಾ ಇದ್ದೇನೆ. ಅಂದರೆ ನಾನು ಇಲ್ಲಿ ಮಾತಾಡುವಾಗ ಯಾವುದಾದ್ರೂ ವಿಡಿಯೋವನ್ನು ಹಾಕಬೇಕು, ಹಾಗಾಗಿ ಸ್ವಲ್ಪ ಹಳೆಯ ವಿಡಿಯೋವನ್ನು ಹಾಕಿದ್ದೇನೆ. ಈಗ ನನ್ನ ಗಿಡಗಳು ಯಾವ ರೀತಿ ಇದೆ ಅಂತ ನಾನು ಮಧ್ಯದಲ್ಲಿ ತೋರಿಸಿದ್ದೇನೆ, ಹಾಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೇನೆ. ಇದು ನನ್ನ ಹಳೆಯ ವಿಡಿಯೋ ಆಗಿರುವುದರಿಂದ ನನ್ನ ಗಿಡಗಳ ತುಂಬ ಹೂವು ಇದೆ, ಆದರೆ ಈಗ ನನ್ನ ಗಿಡದಲ್ಲಿ ಅಷ್ಟೊಂದು ಹೂವು ಆಗ್ತಾ ಇಲ್ಲ. ಇವತ್ತು ಕೇವಲ ಮೂರು ಸಾಲು, ಅಂದರೆ ಅರ್ಧ ಚೆಂಡಿನಷ್ಟು ಮಾತ್ರ ಹೂವು ಸಿಕ್ಕಿದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇದು ಇವತ್ತಿನ ವಿಡಿಯೋ. ಇವತ್ತು ಮೂರು ಸಾಲಿನಷ್ಟು ಹೂವು ಸಿಕ್ಕಿದೆ. ಇನ್ನು ನಾಳೆಯಿಂದ ಸ್ವಲ್ಪ ಜಾಸ್ತಿ ಆಗಬಹುದು. ಇದು ಇವತ್ತಿನ ನನ್ನ ಮಲ್ಲಿಗೆ ಗಿಡಗಳು. ಈಗ ನೋಡಿ, ನನ್ನ ಗಿಡದಲ್ಲಿ ತುಂಬಾನೇ ಎಲೆಗಳು ಬಂದಿದೆ, ತುಂಬಾನೇ ಚಿಗುರುಗಳು ಬಂದಿದೆ. ಸ್ವಲ್ಪ ಗಿಡಗಳು ಸರಿ ಆಗ್ತಾ ಇದೆ ಅಂತ ಹೇಳಬಹುದು. ಇಲ್ಲಿಗೆ ನಾನು ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.